ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ already ಬಿಡುಗಡೆ ಅಲ್ಲ, ಎಲ್ಲರ ಖಾತೆಗೆ ಹೋಗಿದೆ ಅಂತೆ, ಎಲ್ಲರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗಿದೆ ಅಂತೆ. ಇನ್ನೇನು 19ನೇ ಕಂತಿನ ಹಣ ಅಂದ್ರೆ ಫೆಬ್ರವರಿ ತಿಂಗಳ ಹಣ 2500 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೂ ಕೂಡ ಬಂದಿದೆ ಅಂತೆ. ಸೊ ಹಾಗಾದ್ರೆ ಈ ಒಂದು ವಿಷಯನೇ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ 18ನೇ ಕಂತಿನ ಹಣ ಕ್ಲಿಯರ್ ಆಗಿದೆಯಾ? ಕ್ಲಿಯರ್ ಆಗಿದೆ ಅಂತ ಹೇಳಿದ್ದಾರೆ. ಕ್ಲಿಯರ್ ಆಗಿ ನಿಮ್ಮ ಖಾತೆಗಳಿಗೆ ಜಮಾ ಆಗಿ ಈಗ 19ನೇ ಕಂತಿನ ಹಣ ಬಿಡುಗಡೆ ಸಂದರ್ಭ ಕೂಡ ಬಂದಿದೆ ಅನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ವೀಕ್ಷಕರೇ ಬನ್ನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಮಾಹಿತಿಯನ್ನ ಲೈವ್ ಪ್ರೂಫ್ ಆಗಿ ಕ್ಲಿಪ್ ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದೇ ರೀತಿಯಾಗಿ 18ನೇ ಕಂತಿನ ಹಣ ಜಮಾ ಆಗಿದೆಯಾ ಇಲ್ವಾ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. 19ನೇ ಕಂತಿನ ಹಣ ಯಾವ ದಿನಾಂಕದಂದು ಬರುತ್ತೆ ಅದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬರೋಣ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯ 18ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ already ಬಿಡುಗಡೆ ಮಾಡಿದ್ದೇನೆ. ಈ ಒಂದು ಯುಗಾದಿ ಹಬ್ಬಕ್ಕೆ ಮತ್ತೆ ರಂಜಾನ್ ಹಬ್ಬಕ್ಕೆ already ಎಲ್ಲರ ಖಾತೆಗೆ ಜಮಾ ಆಗಿ ಆ ಒಂದು ಹಬ್ಬಗಳನ್ನ ಕೂಡ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನಿಮ್ಮ ಖಾತೆಗಳಿಗೆ ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಸುಮಾರು ಇನ್ನೂ 70% ಅಷ್ಟು ಫಲಾನುಭವಿಗಳಿಗೆ ಹಣ ಬರ್ಬೇಕಾಗಿದೆ. ಕೆಲವೊಂದಿಷ್ಟು ಫಲಾನುಭವಿಗಳು ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಕೂಡ ಮಾಡಿದ್ದಾರೆ. ಸುಮಾರು ಈಗ 1 ಕೋಟಿ 28 ಲಕ್ಷ ಫಲಾನುಭವಿಗಳಿದ್ರಿ. ಅಂತದ್ರಲ್ಲಿ ನಿಮಗೆ ಸುಮಾರು ಒಂದು 50 ಲಕ್ಷ ಫಲಾನುಭವಿಗಳಿಗಿಂತ ಕಡಿಮೆ ಫಲಾನುಭವಿಗಳಿಗೆ ಹಣ ಬಂದಿದೆ ಅಂತ ಹೇಳ್ಬೋದು. ಇನ್ನು 78 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ಹಣ ಬರಬೇಕಾಗಿದೆ. ಹಾಗಾದ್ರೆ ಇಲ್ಲಿ already clear ಆಗಿದೆ ಎನ್ನುವಂತಹ ಸೂಚನೆಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂಥದ್ದು. ಸೊ ಬರೀ ನಾನ್ ಹೇಳ್ತಾ ಇಲ್ಲ, ನೀವು ಈ ಒಂದು ಕ್ಲಿಪ್ ಅನ್ನ ನೋಡ್ಕೊಂಡ್ ಬನ್ನಿ, ನಿಮಗೆ ಕ್ಲಿಯರ್ ಆಗಿ ಮಾಹಿತಿ ತಿಳಿಯುತ್ತೆ.
ಗೃಹಲಕ್ಷ್ಮಿ ಹಣ ಯಾವಾಗ ಬರ್ಬೋದು? ಇವತ್ತು 1ನೇ ತಾರೀಕು ಆಗಿದೆ.
ಗೃಹಲಕ್ಷ್ಮಿ ಹಣ already ಬಂದಾಯ್ತು. ತಮಗೆ ಯಾಕೋ ನ್ಯೂಸ್ ಇನ್ನೂ ಬಂದಲ್ವಲ್ಲ? ಹೌದು, ಎಲ್ಲರ ಅಕೌಂಟ್ಗೆ ಗೃಹಲಕ್ಷ್ಮಿಯ ಜನವರಿಯ ಕಂತು ಮೊನ್ನೆ ಎಲ್ಲರಿಗೂ ಹೋಗಿ ಯುಗಾದಿ ಹಬ್ಬನೂ ಆಯ್ತು, ರಂಜಾನ್ ಹಬ್ಬನೂ ಆಯ್ತು. ಇನ್ನೂ ಒಂದ್ ಫೆಬ್ರವರಿ ಒಂದೇ ಬಾಕಿ. ಯಾಕೆ ಪ್ರತಿ ತಿಂಗಳು ಅಪ್ಡೇಟ್ ತಗೋಬೇಕಾ ಗೃಹಲಕ್ಷ್ಮಿದು? ಫೆಬ್ರವರಿ ತಿಂಗಳದನು ಫೈನಾನ್ಸ್ ದಿಂದ ನನಗೆ 2500 ಕೋಟಿ ಕ್ಲಿಯರ್ ಆಗಿದೆ. ನಿನ್ನೆನೆ 31st closing day ಇತ್ತು ನಮ್ಮ ಟ್ರೆಸರಿ. ನಿನ್ನೆ 2500 ಫೆಬ್ರವರಿ ತಿಂಗಳದನು ನನ್ನ ಖಾತೆಗೆ, ಅಂದ್ರೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಖಾತೆಗೆ ಹಣ ಬಂದಿದೆ. ಸೊ ಏಪ್ರಿಲ್ 2ನೇ ವಾರದಿಂದ ಫೆಬ್ರವರಿದನು ಕ್ಲಿಯರ್.
ಸೊ ನೋಡಿದ್ರಲ್ಲ, ಈ ಒಂದು ಅಪ್ಡೇಟ್ ಅನ್ನ ಸುತ್ತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಕೊಡ್ತಾ ಇದ್ದಾರೆ. ಈಗಾಗಲೇ already ನಿಮ್ಮ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಿ ಕ್ಲಿಯರ್ ಆಗಿದೆ ಅಂತೆ. ಈಗಾಗಲೇ ರಂಜಾನ್ ಮತ್ತು ಯುಗಾದಿ ಹಬ್ಬನು ಕೂಡ ಆಚರಿಸಿದರಂತೆ ಆ ಒಂದು ಹಣದಿಂದ. ಇನ್ನು ನಿಮಗೆ 19ನೇ ಕಂತಿನ ಹಣ ಬಿಡುಗಡೆ ಆಗ್ಲಿಕ್ಕೆ ಪ್ರಾರಂಭವಾಗಲಿದ್ದು, ಇದೇ 19ನೇ ಕಂತಿನ ಹಣ ಸುಮಾರು 2500 ಕೋಟಿ ಹಣ ಆದ್ರೂ ಹಣಕಾಸು ಇಲಾಖೆಯಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ಇನ್ನು ಅಲ್ಲಿಂದ DBT treasury push direct ಆಗಿ ಆಗೋದಿಲ್ಲ, ಮತ್ತೆ ಗ್ರಾಮ ಪಂಚಾಯತಿಗಳಿಗೂ ಕೂಡ ಹೋಗ್ಬೇಕು. ಅಲ್ಲಿಂದ ಡೈರೆಕ್ಟ್ ಆಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವಾಪಸ್ ಬಂದು DBT ಮುಖಾಂತರ ಟ್ರೆಜರಿ ಮುಖಾಂತರ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುವಂತಹ ಪ್ರಕ್ರಿಯೆ ಪ್ರಾರಂಭವಾಗತ್ತೆ. ಹಾಗಾದ್ರೆ ಅದಕ್ಕೆ ಇನ್ನೂ ಒಂದು ವಾರ ಬೇಕು. ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಹಣ ಜಮಾ ಆಗಿದೆ. ಈಗಾಗಲೇ ಮಾರ್ಚ್ ಎಂಡು ಕೂಡ ಆಗಿದೆ, ಬಜೆಟ್ ಮಂಡನೆಯ ಎಂಡು ಕೂಡ ಆಗಿದೆ. 2024ರ ಬಜೆಟ್ ಮುಗಿದೋಗಿದೆ. ಇನ್ನು 2025ರ ಬಜೆಟ್ ಪ್ರಾರಂಭವಾಗಿದೆ. ಅಂತದ್ರಲ್ಲಿ ಮತ್ತೆ ನಿಮಗೆ 19ನೇ ಕಂತಿನ 2500 ಕೋಟಿ ಬಿಡುಗಡೆ ಆಗಿದೆ. ಸುಮಾರು ಗ್ಯಾರಂಟಿ ಯೋಜನೆಗಳಿಗಾಗಿ 51,000 ಕೋಟಿ ಹಣವನ್ನ ಮೀಸಲಿಡಲಾಗಿದ್ದು, ಎಲ್ಲ ಗ್ಯಾರಂಟಿ ಯೋಜನೆಗಳಿಗೆ ಈ ಒಂದು 51,000 ಕೋಟಿ ಹಣ ಸಾಲತ್ತಾ? ಇಲ್ಲ, ಸಾಲೋದಿಲ್ಲ ವೀಕ್ಷಕರೇ. 25,000 ಕೋಟಿಗ ನೋಡಿ, ಆ 51,000 ಕೋಟಿಯಲ್ಲಿ ಈಗ ನೋಡಿ 2,400 ಕೋಟಿ, 2,500 ಕೋಟಿ ಒಂದು ಕಂತಿಗೆ ಬೇಕಾಗತ್ತೆ. ಸುಮಾರು 4 ಕಂತಿನ ಹಣಕ್ಕಾಗಿ 10,000 ಕೋಟಿ ಬೇಕಾಗತ್ತೆ. ಸುಮಾರು 8 ಕಂತಿನ ಹಣಕ್ಕಾಗಿ ಎಷ್ಟು ಬೇಕು? ಟೋಟಲಿ 20,000 ಕೋಟಿ ಹಣ ಬೇಕಾಗತ್ತೆ. ವರ್ಷದಲ್ಲಿ 12 ತಿಂಗಳಿರ್ತವೆ. ಸುಮಾರು 12 ಕಂತುಗಳು ಬರ್ಬೇಕಂದ್ರೆ ನಮಗೆ ಎಷ್ಟಾಗತ್ತೆ ಅಂದ್ರೆ 30,000 ಕೋಟಿ ಹಣ ಬೇಕಾಗತ್ತೆ. ಸುಮಾರು ಹತ್ತತ್ರ 30,000 ಕೋಟಿ ಹಣ ಬೇಕಾಗತ್ತೆ. ಹೀಗಾಗಿ ನೋಡ್ಕೊಳ್ಳಿ, ಬರೀ 4 ತಿಂಗಳಿಗೆ ನಿಮಗೆ 10,000 ಕೋಟಿ ಬೇಕಾದ್ರೆ ಇನ್ನು ನಿಮಗೆ ಎಷ್ಟು ಹಣ ಹತ್ತತ್ತೆ ಅನ್ನೋದನ್ನ ನೋಡ್ಕೊಳ್ಳಿ. ಟೋಟಲಿ 12 ತಿಂಗಳುಗಳಿರ್ತವೆ ನಮ್ಮ ವರ್ಷದಲ್ಲಿ. ಅಂತದ್ರಲ್ಲಿ 12 ತಿಂಗಳಿಗೆ 30,000 ಕೋಟಿ ಬರೀ ಗೃಹಲಕ್ಷ್ಮಿ ಯೋಜನೆಗಾದ್ರೆ, ಇನ್ನು ಗೃಹಜ್ಯೋತಿಗೆ ಏನ್ ಕೊಡ್ಬೇಕು? ಶಕ್ತಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಖರ್ಚು ವೆಚ್ಚಗಳಿರ್ತದೆ. ಅದರಲ್ಲಿ ಸಾರಿಗೆ ಇಲಾಖೆಗೂ ಕೂಡ 44,000 ಕೋಟಿ ಕೊಡಬೇಕು. ಅಂತದ್ರಲ್ಲಿ ಈಗ ಶಕ್ತಿ ಯೋಜನೆಯಲ್ಲಿ ಕೂಡ ಈಗ ಬಹಳಷ್ಟು ಹೆಸ್ಕಾಂಗಳು ಕೂಡ ಈಗ ನಮ್ಮ ಹಣವನ್ನ ಕೊಡಿ, ನಮ್ಮ ಇಲಾಖೆಗೆ ಕೊಡಬೇಕಾಗಿರುವಂತಹ ಹಣ ಕೊಡ್ಲಿಲ್ಲಪ್ಪ ಅಂದ್ರೆ ಜನರಿಂದ ವಸೂಲಿ ಮಾಡ್ಲಿಕ್ಕೆ ಅವಕಾಶ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಕೂಡ ಸಲ್ಲಿಸಿದೆ, ಪ್ರಸ್ತಾವನೆ ಕೂಡ ಇಟ್ಟಿದೆ. ಅಲ್ಲಿ ಕೂಡ ನೋಡ್ಬೇಕು, ಒಂದು ವೇಳೆ ಪ್ರಸ್ತಾವನೆ ನೀವು ಜನರಿಂದನೇ ವಸೂಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಮುಗಿದೋಯ್ತು, ನಮಗೆ ಕರೆಂಟ್ ಬಿಲ್ ಕೂಡ ಹೆಚ್ಚಾಗತ್ತೆ, ಅಲ್ಲಿ ನಾವು ಹೆಚ್ಚಿನ ಬಿಲ್ ಕೂಡ ಕಟ್ಟಬೇಕು. ಈಗಾಗಲೇ ಏನ್ ಫ್ರೀ ಆಗಿ ತೆಗೆದುಕೊಂಡಿದೀವಿ ಅದನ್ನ ಸೇರಿಸಿ ಕೂಡ ತೆಗೆದುಕೊಳ್ಳುವಂತಹ ಸಾಧ್ಯತೆನೂ ಕೂಡ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗತ್ತೆ. ಸದ್ಯಕ್ಕೆ ನಿಮಗೆ already 18ನೇ ಕಂತಿನ ಹಣ ಜಮಾ ಆಗಿದೆ, ಕ್ಲಿಯರ್ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯವಾಗಿರುವಂತದ್ದು. ಸೊ ನಾನು ಇವತ್ತು ಪೋಲ್ ಕೂಡ ಮಾಡ್ತೇನೆ, ನಿಮಗೆ ಜಮಾ ಆಗಿದೆಯಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಅಲ್ಲಿ ನೀವು ಕೂಡ ನಿಮ್ಮ ಒಂದು ಅಭಿಪ್ರಾಯ ಕೂಡ ತಿಳಿಸಬಹುದು. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಮಾಡೋದ್ರ ಮುಖಾಂತರ ನಮಗೂ ಕೂಡ ಕ್ಲಾರಿಟಿ ಕೊಡಿ, ನಿಮಗೆ ಜಮಾ ಆಗಿದೆಯಾ ಇಲ್ವಾ ಅನ್ನುವಂಥದ್ದನ್ನು ನಮಗೂ ಕೂಡ ಕನ್ಫರ್ಮ್ ಆಗತ್ತೆ. ಸೊ ನೋಡಿ, ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಗೃಹಲಕ್ಷ್ಮಿ ಬಗ್ಗೆ ಮಾಹಿತಿ ತಿಳಿದಿತ್ತು, ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.